ಚೆನ್ನಾಗಿ ನೆನಪಿರತ್ತೆ, ಏಕಾಗ್ರತೆಯ ಶಕ್ತಿ ಸಿಗತ್ತೆ, ಓದಿದ್ದೆಲ್ಲ ಮೆಮೊರಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಓದ್ಬೇಕೋ ಬೇಡವಾ ನೀವು? ಓದಿದ್ದೆಲ್ಲ ನೆನಪಿರ್ಬೇಕೋ ಬೇಡವಾ? ಒಳ್ಳೆ ಮಾರ್ಕ್ಸ್ ತಗೋಬೇಕೋ ಬೇಡವಾ? ಸರಿನಾ? ಅಚ್ಚಾ, ಈಗ ನೀವೆಲ್ಲ ಅರಳುವ ಹೂಗಳಲ್ವಾ? ಅರಳುವ ಹೂಗಳೇ, ಏನೇ ಬರಲಿ ನಿಮ್ಮ ಜೀವನದಲ್ಲಿ ಅಳುಕಬಾರ್ದು ಅನ್ನುವಂಥ ಹಾಡಕ್ಕೆ ಅವ್ರು ಹಾಡ್ತಾರೆ, ಸರಿನಾ? ಹಾ, ಕೇಳಿಸ್ಕೊಳ್ಳಿ. ಎಲ್ಲ ಶಾಂತವಾಗಿ ಕೇಳಿಸ್ಕೋಬೇಕು, ಆ ಕಡೆ ಈ ಕಡೆ ನೋಡಬಾರ್ದು. ಎಲ್ಲ ಸ್ಟ್ರೈಟ್ ನೋಡಿ, ಎಲ್ಲ ಈ ಕಡೆ ನೋಡ್ತಾ ಇರಿ, ಗಮನ ಕೊಟ್ಟು ಕೇಳಿ. ಅದ್ರಲ್ಲಿ ಬರೋ ಶಬ್ದಗಳನ್ನ
Sit straight. Sit straight.
ಆಲಿಸಿ, ಓಕೆನಾ? ಸ್ವಲ್ಪ ದೂರ ಇಡಿ.
ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ಇರುಳಿಂದೆ ಬೆಳಕೊಂದು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು. ಮನಸ್ಸು ಎಂಬ ಕನ್ನಡಿಯು ಹೊಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಹೋಗಬಾರದು. ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂತದು. ಉಳಿಪೇಟು ಬೀಳುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು, ನೆಲನೋವ ನುಂಗುವ ಜೀವವೇ ನೆಲೆಯಾಗಿ ನಿಲ್ಲುವುದು. ಯಾರಿಗೆಲ್ಲ ಅಲೆದಾಟ, ಯಾರಿಗೆಲ್ಲ ಪರದಾಟ, ನಮ್ಮ ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ. ಮನವೇ ಓ ಮನವೇ ನೀ ಕುಗ್ಗದಿರು, ಬೆಟ್ಟ ಬಯಲಿರಲಿ ನೀ ನುಗ್ಗುತ್ತಿರು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ನೋವು ನಲಿವು ಅನ್ನೋದು ಬಾಳ ರೈಲು ಕಂಬಿಗಳು, ನಡುವೆ ನಮ್ಮದೇ ಪಯಣ, ನಗುತ್ತ ಸಾಗುವ ಹಗಲಿರುಳು. ಏನೇ ಬರಲಿ ಬಾಳಿನಲ್ಲಿ, ಧ್ಯೇಯವೊಂದು ಜೊತೆ ಇರಲಿ, ಏಳು ಬೀಳು ಎಲ್ಲ ದಾಟಿ ಏಳುತ್ತೀವಿ ನಾವುಗಳು. ಅವಮಾನ ಎಲ್ಲರಿಗುಂಟು ಈ ಲೋಕದ ದೃಷ್ಟಿಯಲ್ಲಿ, ನಾವೆಲ್ಲರೂ ಎಂದೂ ಒಂದೇ ಆ ದೇವರ ಸೃಷ್ಟಿಯಲ್ಲಿ. ಬಾಳಿಗೊಂದು ಅರ್ಥವಿದೆ, ಹೆಜ್ಜೆಗೊಂದು ದಾರಿ ಇದೆ, ನಿಮ್ಮ ಆತ್ಮಬಲ ನಿಮ್ಮ ಜೊತೆ ಇರಲು ಆಕಾಶವೇ ಅಂಗೈಯಲ್ಲಿ. ಮನವೇ ಓ ಮನವೇ ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬನ್ನಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ, ನೀ ಅಳುಕದಿರು.
ಯಾವನು ನಾನು ಆಡ್ತಾ ಫಾಲೋ ಮಾಡ್ತಾ ಇರೋದು?
ಬರಸಿಡಿಲು ನೀ ನಡೆಯುತ್ತಿರು.
ಆಟ ಮರೆಯದಿರಿ. ಮೊದಲ ಚಪ್ಪಾಳೆ.
ಅಚ್ಚಾ, ಅರ್ಥ ಆಯ್ತಾ?